ಸಹೋದರನಾಗಿದ್ದಂತಹ ರಾಜು ಇವತ್ತು ನಮ್ಮೊಂದಿಗಿಲ್ಲ ರಾಜು ತಾಳಿಕೋಟೆ ಅನ್ಸಿ ಗುರುತಿಸಿಕೊಂಡಿದ್ದಂತಹ ಒಬ್ಬ ಕಲಾವಿದ ಒಬ್ಬ ಕಂಪನಿ ಮಾಲೀಕ ಸಿನಿಮಾ ನಟ ಮತ್ತು ಧಾರವಾಡ ರಂಗಾಯಣದ ಅಧ್ಯಕ್ಷರೂ ಆಗಿದ್ದಂತಹ ನನ್ನ ಸಹೋದರ ರಾಜ ತಾಳಿಕೊಂಡ ಇಲ್ಲ ಅಂತ ಬಹಳ ಆಘಾತಕರ ಸಂಗತಿ ನಮ್ಮೆಲ್ಲರಿಗೂ ಕೂಡ ಬಹಳ ನೆನಪುಗಳನ್ನು ಉಳಿಸಿ ಹೋಗಿರ್ತಕ್ಕ ಆತನ ಜೊತೆಯಲ್ಲಿ ಬಹಳಷ್ಟು ನಾಟಕಗಳನ್ನ ನಾನು ಸಹ ಮಾಡಿದ್ದೆ ಅರ್ಶಿನ ಕಂಪನಿಯಲ್ಲಿ ಆತ ಕಂಡಕ್ಟರ್ ಆಗಿ ಮಾಡುವಾಗ ನಾನು ಖಾನಾವಳಿ ಚೆನ್ನಿಯಾಗಿ ಪಾತ್ರ ಮಾಡಿದ್ದೆ ಒಂದ ಮೊನ್ನೆ ಇನ್ನೊಬ್ಬ ತಯೋಬು ಅಂತಕ್ಕಂತಹ ನಟ ಕೂಡ ತೀರ್ಕೊಂಡ ಅದನ್ನು ಕೂಡ ಮಾಡಿದ್ದೆ ಬಹಳ ಜನಪ್ರಿಯವಾದಂತಹ ಕಲಾವಿದ ಕೆಲವು ಪಾತ್ರಗಳಂತೂ ನಾವು ಆದನೇ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಷ್ಟು ಮಟ್ಟಿಗೆ ಜನಪ್ರಿಯವಾಗಿದ್ದಂತಹ ಕಲಾವಿದ ನಾವು ಕಳ್ಕೊಂಡಿದ್ದೀವಿ ಇವತ್ತು ವೃತ್ತಿ ಭೂಮಿಯಲ್ಲಿ ಒಬ್ಬ ಕಲಾವಿದನಾಗಿ ಬಹಳ ಮುಖ್ಯವಾಗಿ ಒಂದು ಕಂಪನಿಯಲ್ಲಿ ಕಲಾವಿದನಾಗಿ ದುಡಿದು ಒಬ್ಬ ಮಾಲೀಕನ ಜೊತೆಗೆ ಅನೇಕ ಕಲಾವಿದರು ತಮ್ಮ ಪಾಡನ ನೋಡಿಕೊಂಡು ಕಂಪನಿ ನೋಡಿಕೊಂಡು ಬದುಕೋದೇ ವಿಸ್ತರ ಆಗಿರುವಂತಹ ಈ ಸಂದರ್ಭದಲ್ಲಿ ನಮ್ಮ ಅವರ ಶ್ರೀಮತಿ ಪ್ರೇಮ ಅಂತೀವಿ ನಾವು ಅವ್ರು ಹೇಳೋ ಹಾಗೆ ಮಕ್ಕಳನ್ನು ಸಾಕಿ ಹೆಂಡತಿಯನ್ನು ನೋಡಿಕೊಂಡು ಮತ್ತು ಬದುಕಿಗೆ ದಾರಿಯನ್ನ ಮಾಡಿಕೊಟ್ಟು ಎಲ್ಲವನ್ನೂ ಕೂಡ ಸುಖವಾಗಿ ಕಂಡ್ಕೊಂಡು ಹೋಗಿದ್ದ ಅಂತ ಕಂಥಲ್ಲ ನಿಜಕ್ಕೂ ಕೂಡ ಈ ರೀತಿಯ ಬದುಕು ಕೂಡ ಅನೇಕ ಕಲಾವಿದರಿಗೆ ಮಾದರಿ ಬದುಕು ಅಂತ ನಾನು ಹೇಳಬಲ್ಲೆ ಯಾಕಂದ್ರೆ ಎಷ್ಟೋ ಜನ ಹೆಂಡತಿಯರಿಗೆ ಮತ್ತು ಮಕ್ಕಳಿಗೆ ಕುಟುಂಬಕ್ಕೆ ಏನೂ ಆತ್ಮಹಾರ ಆಗ್ಲಾರ್ದನ ಹೊರಟೋಗಿರ್ತಾರೆ ಬಟ್ ಆತ ತುಳಿದು ಚೆನ್ನಾಗಿ ಆಧಾರನೂ ಮಾಡಬಹುದಿಲ್ಲ ಯಾರನ್ನು ಬೀದಿ ಪಾಲ್ ಮಾಡ್ಲಿಲ್ಲ ಅಂತಕ್ಕಂಥದ್ದಲ್ಲ ಇವರು ನಿಜಕ್ಕೂ ಕೂಡ ಒಂದು ಕರ್ತವ್ಯ ಪ್ರಜ್ಞೆ ಕುಟುಂಬದ ಕರ್ತವ್ಯ ಪ್ರಜ್ಞೆಯನ್ನು ಕೂಡ ನಾನು ನಿಜಕ್ಕೂ ಕೂಡ ಆ ವಿಷಯದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ ಆದ್ರೆ ಆತ ಹೋಗುವಂತಹ ವಯಸ್ಸಲ್ಲ ಬಹಳ ಸಣ್ಣ ವಯಸ್ಸು ಇನ್ನು ಏನೆಲ್ಲ ಕನಸುಗಳನ್ನ ಕಟ್ಕೊಂಡಿದ್ದ ಜೀವನದಲ್ಲಿ ವಲಯ ಕ್ಷೇತ್ರದಲ್ಲಿ ಇನ್ನು ಏನೆಲ್ಲ ಮಾಡ್ಬೇಕು ಅಂತ ಹೇಳಿ ಕನಸುಗಳನ್ನ ಕಟ್ಕೊಂಡಿದ್ದ ಇದು ದುರಾದೃಷ್ಟ ಮತ್ತು ನಮ್ಮೆಲ್ಲರ ದೌರ್ಭಾಗ್ಯ ಅಂತ ಭಾವಿಸ್ತೇನೆ ಆತನ ಮುಂದಿಗೆ ಇಲ್ಲ ಅನ್ನೋದಕ್ಕಿಂತಲೂ ಆತನ ನೆನಪುಗಳು ನಮ್ಮಲ್ಲಿ ಸಾಕಷ್ಟು ಇರೋದ್ರಿಂದ ರಂಗಭೂಮಿಗೆ ಅದು ಶಕ್ತಿಯಾಗಿ ಅಂತ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವನ ಆತ್ಮಕ್ಕೆ ಶಾಂತಿ ಕೋರಿ ಅವರ ಕುಟುಂಬಕ್ಕೂ ಕೂಡ ಧೈರ್ಯ ಕೊಡುವಂತಹ ಶಕ್ತಿ ಭಗವಂತಲ್ಲಿ ಕೊಡ್ಲಿ ಅಂತ ಕೇಳ್ಬೋದು